ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವಠಾರದವರೆಲ್ಲರೂ ಕೂಡ ಅಜಿತ್ ಮನೆ ಎದುರುಗಡೆ ಟೆಂಟ್ ಹಾಕೊಂಡಿರೋ ಜಾಗಕ್ಕೆ ಅಜಿತ್, ಭೂಮಿ ಹಾಗೆ ಸಂಗೀತ ಮೂರು ಜನ ಅಲ್ಲಿಗೆ ಹೋಗ್ತಾರೆ. ಆವಾಗ ಸಂಗ್ ಅಜಿತ್ ತುಂಬಾ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿದ್ದಾಗ ಸದಾನಂದ್ ಹೇಳ್ತಾರೆ, ಸಾಹೇಬ್ರೆ ನೀವೇನು ಯೋಚನೆ ಮಾಡಬೇಡಿ, ಇವಾಗಿನ ಕಾಲದಲ್ಲಿ ನ್ಯಾಯಕ್ಕೆ, ನಿಷ್ಠೆಗೆ, ಪ್ರಾಮಾಣಿಕತೆಗೆ ಬೆಲೆನೇ ಇಲ್ಲ. ನೀವು ಆರಾಮಾಗಿ ಡ್ಯೂಟಿ ಮಾಡಿಕೊಂಡು ಇದ್ದಿದ್ರಿ, ಆದರೆ ನೀವು ನಮ್ಮ ಪರವಾಗಿ ಹಾಗೆ ನಮಗೆ ನ್ಯಾಯ ಕೊಡಿಸೋದಕ್ಕೆ ಹೋಗಿ ಇವಾಗ ನೀವೇ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ರೆ ನೀವು ನಮ್ಮಿಂದ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗುವ ಹಾಗೆ ಆಯಿತು. ಹಾಗಾಗಿ ಇದಕ್ಕೆಲ್ಲ ನಾವೇ ಕಾರಣ, ನಮ್ಮಿಂದ ಆದ ತಪ್ಪನ್ನು ನಾವೇ ಸರಿ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ನಮ್ಮದು ಇರೋದು ಎಲ್ಲರಿಗೂ ಕೂಡ ಅದು ಸ್ವಂತ ಮನೆ. ಲಕ್ಷ್ಮಿ ಕ ಲಕ್ಷ್ಮಿ ಅವರಿಗೆ ಒಬ್ಬಿಗೆ ಬಿಟ್ಟು ನಾವೆಲ್ಲರೂ ಕೂಡ ಅದು ಸ್ವಂತ ಮನೆಯಲ್ಲಿ ವಾಸವಾಗಿರೋದು. ಹಾಗಾಗಿ ನಾವು ಆ ಮನೆಯನ್ನ ರಾಣನಿಗೆ ಸೈನ್ ಮಾಡಿ ಬರ್ದ್ಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ರೀ ಸದಾನಂದ್, ಏನಾಗಿದೆ ರೀ ನಿಮಗೆ? ಒಂದು ಚಿಕ್ಕ ಪಾಪು ಥರ ಮಾತಾಡ್ತಿದ್ದೀರಲ್ಲ, ಸ್ವಲ್ಪ ಕಾನ್ಸ್ಟೇಬಲ್ ಆಗಿ ಯೋಚನೆ ಮಾಡಿ. ನಾನು ಇಷ್ಟೊಂದು ಹೋರಾಡಿರೋದು ಯಾತಕ್ಕೋಸ್ಕರ? ನಿಮಗೆ ನ್ಯಾಯ ಸಿಗ್ ಸಿಗಬೇಕು ಅಂತ. ನನಗೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿರೋದಕ್ಕೆ ಬೇಜಾರಾಗಿರೋದಕ್ಕಿಂತ ಹೆಚ್ಚಾಗಿ ನೀವಿವಾಗ ಆಡ್ತಿದ್ದಾರಲ್ಲ ಸೈನ್ ಹಾಕಿ ಕೊಡ್ತೀನಿ ಅಂತ, ಇದು ನನಗೆ ಬೇಜಾರಾಗ್ತಾ ಇರೋದು. ನೀವೇನು ಯೋಚನೆ ಮಾಡಬೇಡಿ, ಯಾರಿಗೂ ಭಯಪಡುವ ಅವಶ್ಯಕತೆಯೇ ಇಲ್ಲ. ನನ್ನ ಫ್ರೆಂಡ್ ಒಬ್ಬ ಇಲ್ಲಿ ತೋಟದ ಮನೆಯನ್ನು ಹೊಂದಿದ್ದ, ಅವನು ಕೂಡ ಪೊಲೀಸ್. ಹಾಗಾಗಿ ಅವನ ಮನೆಯಲ್ಲಿ ನಿಮ್ಗೆಲ್ರಿಗೂ ಕೂಡ ಇರಲಿಕ್ಕೆ ನಾನು ವ್ಯವಸ್ಥೆನ ಮಾಡಿದ್ದೀನಿ, ಅವನು ಅದಕ್ಕೆ ಒಪ್ಪಿದ್ದಾನೆ. ಹಾಗಾಗಿ ಅವನ ಮನೆಯೂ ಕೂಡ ಅದು, ಅವನು ಕೂಡ ಪೊಲೀಸ್ ಆಗಿರೋದ್ರಿಂದ ಅವನ ಮನೆಯಲ್ಲಿ ನಿಮಗೆ ಯಾವ ಸಮಸ್ಯೆನೂ ಆಗೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತೇ ಆ ಮನೆಗೆ ಶಿಫ್ಟ್ ಆಗಿ ಅಂತ ಹೇಳಿದಾಗ ಸದಾನಂದ್ ಹೇಳ್ತಾನೆ, ಇಲ್ರಿ ಸಾಹೇಬ್ರೆ, ನಾವು ಸೈನ್ ಮಾಡಿ ಕೊಟ್ಟರೆ ಆ ರಾಣ ನಿಮಗೆ ಟ್ರಾನ್ಸ್ಫರ್ ಆಗಿರೋದನ್ನು ತಡಿಬಹುದು, ಆ ರಾಣ ನಿಮ್ಮನ್ನು ಮತ್ತೆ ಇಲ್ಲೇ ಉಳಿಸ್ಕೊಳ್ಬಹುದು ಅಂತ ಹೇಳಿದಾಗ ಸಂಗೀತನೂ ಕೂಡ ಹೇಳ್ತಾಳೆ, ಹೌದು ಅಜಿತ್, ಈ ಸದಾನಂದ್ ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ ಅಲ್ವಾ, ಇವರು ಸ್ವಂತ ಮನೆ ಅಂತ ಹೇಳಿ ಹೇಳ್ತಿದ್ದಾರೆ ಅಲ್ವಾ, ಸೈನ್ ಹಾಕಿ ಕೊಟ್ಟರೆ ನೀನು ಟ್ರಾನ್ಸ್ಫರ್ ಆಗಿ ಇಲ್ಲೇ ಉಳಿದ್ರೆ ನಮಗೂ ಅದೇ ಸಾಕು ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಅಜಿತ್, ಅಮ್ಮ ನಿನಗೂ ಸ್ವಲ್ಪನೂ ಬುದ್ಧಿನೇ ಇಲ್ವಾ ಅಮ್ಮ, ನೀನು ಇಷ್ಟು ದಿನ ನನ್ನ ಪರವಾಗಿ ಮಾತಾಡ್ತೀಯ ಅಂತ ಹೇಳಿ ಮಾತಾಡ್ತಿದ್ದೀಯ ಅಂತ ಹೇಳಿ ನಾನು ತುಂಬಾ ಖುಷಿಪಟ್ಟಿದ್ದೆ, ಸಮಾಧಾನದಿಂದ ಇದ್ದೆ. ಆದರೆ ಇವತ್ತು ನೀನು ಈ ರೀತಿಯಾಗಿ ಮಾತಾಡ್ತಿದ್ದೀಯಲ್ಲ, ನನಗೆ ತುಂಬಾ ಬೇಜಾರಾಗ್ತಿದೆ ಅಮ್ಮ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅತ್ತೆ ಹೇಳಿರೋದ್ರಲ್ಲಿ ಏನು ತಪ್ಪಿದೆ ಹೇಳಿ, ಅವರು ಒಂದು ತಾಯಿಯಾಗಿ ಎಷ್ಟೇ ಯೋಚನೆ ಮಾಡಿದ್ದಾರೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇರಲಿ ಬಿಡು ಭೂಮಿ, ನನ್ನ ಮಗ ಹೇಳಿರೋದ್ರಲ್ಲಿ ಯಾವ ತಪ್ಪು ಇಲ್ಲ, ನನಗೆ ಅವನು ಸರಿಯಾಗಿ ಮಾತನ್ನೇ ಆಡಿದ್ದಾನೆ. ಹೌದು, ನಂದೇ ತಪ್ಪಾಗಿರೋದು, ನಾನು ನನ್ನ ಮಗನ ಬಗ್ಗೆ ಮಾತ್ರ ಯೋಚನೆ ಮಾಡಿದೆ, ಆದರೆ ಇವರೆಲ್ಲರ ಬಗ್ಗೆ ನಾನು ಈ ರೀತಿಯಾಗಿ ಯೋಚನೆ ಮಾಡಬಾರ್ದಾಗಿತ್ತು, ಸಾರಿ, ನನ್ನನ್ನು ಕ್ಷಮಿಸಿಬಿಡಿ ಆಯಿತಾ ಅಂತ ಹೇಳಿ ಅವ್ರ ಹತ್ರ ಕೇಳ್ಕೊಂಡಾಗ ಸದಾನಂದ್ ಹೇಳ್ತಾರೆ, ಅಮ್ಮ ನೀವೇಕೆ ಕ್ಷಮೆ ಕೇಳ್ತಿದ್ದೀರಾ, ನಾವು ಇವಾಗಲೇ ಹೊರಡ್ತಾ ಇದ್ದೀವಿ ಅಂತ ಹೇಳಿ ಮತ್ತೆ ಎಲ್ಲರೂ ಕೂಡ ಎದ್ದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಬೈದು ಅವರೆಲ್ಲರನ್ನೂ ಕೂಡ ಅಲ್ಲೇ ಕೂರಿಸ್ತಾನೆ. ನೀವೇನು ಯೋಚನೆ ಮಾಡಬೇಡಿ, ನಾನು ಇಲ್ಲಿಂದ ಹೋದ ಮಾತ್ರಕ್ಕೆ ನಿಮ್ಮನ್ನೆಲ್ಲ ಕೈಬಿಟ್ಟು ಹೋಗ್ತಿದ್ದೀನಿ ಅಂತ ಅಂದ್ಕೊಳ್ಬೇಡಿ, ನಿಮಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ಈಗಲೂ ಕೂಡ ನಂದೇ, ನಾನು ನಿಮಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ನೀವು ಅಲ್ಲಿ ತನಕ ಆ ತೋಟದ ಮನೆಯಲ್ಲೇ ಇರಿ ಅಂತ ಹೇಳಿ ಅಲ್ಲಿಂದ ಅಜಿತ್, ಭೂಮಿ, ಸಂಗೀತ ಎಲ್ಲರೂ ಕೂಡ ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ಸತ್ಯ ಸಾಕ್ಷಿ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ ತುಂಬ ಟೆನ್ಷನಲ್ಲಿ ಇರ್ತಾನೆ. ಆವಾಗ ಇದೊಂದ್ಸಲ ಕಾಲ್ ಮಾಡಿ ನೋಡುವ ಅಂತ ಹೇಳಿ ಸತ್ಯ ಸಾಕ್ಷಿಗೆ ಕಾಲ್ ಮಾಡಿದಾಗ ಸಾಕ್ಷಿ ಫೋನನ್ನು ಬಿಟ್ಟು ಸ್ವಲ್ಪ ಹೊರಗಡೆ ಇರ್ತಾಳೆ. ಆವಾಗ ಅಲ್ಲಿಗೆ ರಾಣ ಬಂದು, ಸಾಕ್ಷಿ ಮಗಳೇ ಕಾಲ್ ಬರ್ತಾ ಇದೆ, ಅದು ಕೂಡ ಸತ್ಯಂದು ಅಂತ ಹೇಳಿ ಕಾಲನ್ನು ಪಿಕ್ ಮಾಡ್ತಾನೆ. ಆವಾಗ ಅಲ್ಲಿಗೆ ಸಾಕ್ಷಿ ಓಡಿ ಬಂದು ಕಾಲನ್ನು ಮ್ಯೂಟ್ ಮಾಡಿ, ಡ್ಯಾಡಿ ಏನು ಮಾಡಿದ್ರಿ ನೀವು, ಅವನ ಕಾಲನ್ನು ಯಾಕೆ ಪಿಕ್ ಮಾಡಲಿಕ್ಕೆ ಹೋಗಿದ್ರಿ, ನಾನು ಅವನ ಜೊತೆ ಮಾತಾಡೋದೇ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಅವನ್ನ ಸತಾಯಿಸಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಇಲ್ಲೂ ಇರಲಿ ಮಗಳೇ ಮಾತಾಡು, ನೀನು ಸ್ಪೀಕರ್ಗೆ ಹಾಕು ಅಂತ ಹೇಳಿದಾಗ ಸಾಕ್ಷಿ ಆಯ್ತು ಸರಿ ಡ್ಯಾಡಿ ಅಂತ ಹೇಳಿ ಮ್ಯೂಟನ್ನು ತೆಗೆದು ಸ್ಪೀಕರ್ಗೆ ಹಾಕಿ, ಹೇಳಿ ಸತ್ಯವರೇ ಏನು ವಿಷಯ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಯಾಕೆ ಸಾಕ್ಷಿ ನಾನು ಇಷ್ಟೊಂದು ಸಲ ಕಾಲ್ ಮಾಡಿದರೂ ಸಹಿತ ನೀವು ಕಾಲ್ ಪಿಕ್ ಮಾಡಲೇ ಇಲ್ವಲ್ಲ, ನನ್ನ ಮೇಲೆ ಇನ್ನೂ ಕೂಡ ಬೇಜಾರು ಹೋಗಿಲ್ವಾ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಯಾ ಹೇಗೆ ಹೋಗುತ್ತೆ ಸತ್ಯವರೇ, ನಾನು ನಿಮ್ಮನ್ನು ಅಷ್ಟೊಂದು ನಂಬ್ಕೊಂಡಿದ್ದೆ, ಆದರೆ ನೀವು ಮಾತ್ರ ನನ್ನ ನನ್ನ ಮೇಲೆ ನಂಬಿಕೆಯನ್ನು ಇಡದೆ ನೀವು ಸಾಕ್ಷಿ ಮಗಳ ರಾಣನ ಮಗಳು ಸಾಕ್ಷಿ ಅಲ್ವಾ ಅಂತ ಹೇಳಿ ಕೇಳಿಬಿಟ್ರಿ, ನನ್ನ ಮನಸ್ಸಿಗೆ ಎಷ್ಟು ನೋವಾಗೋದಿಲ್ಲ, ಬೇಜಾರಾಗೋದಿಲ್ಲ ಅಂತ ಹೇಳಿದಾಗ, ಸಾರಿ ಸಾಕ್ಷಿ, ನಾನು ಕೇಳಿದ್ನಲ್ಲ ನಿಮ್ಮ ಹತ್ರ ಸಾರಿ ಅಂತ ಹೇಳಿ, ಅದು ಯಾವುದೋ ಒಂದು ಇದರಲ್ಲಿ ನಾನು ಕೇಳಿಬಿಟ್ಟೆ, ಯಾಕೆಂದರೆ ನಾನು ಆ ಸತ್ಯನ ಹೇಳಿರೋದು ನಿಮಗೆ ಮಾತ್ರ. ಅಜಿತ ಈ ವಿಷಯ ಹೇಗೆ ಲೀಕ್ ಆಗಿ ಆ ರಾಣ ನನ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅವನು ಸೇಫ್ ಆದ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದ, ಟೆನ್ಷನ್ ಮಾಡ್ಕೊಂಡಿದ್ದ. ಹಾಗಾಗಿ ನಾನು ಹೇಳಿರೋದು ನಿಮ್ಗೊಬ್ರಿಗೆ ಅಲ್ವಾ, ನೀವೇ ವಿಷಯನ ಲೀಕ್ ಮಾಡ್ರಿ ಅಂತ ಅಂದ್ಕೊಂಡು ಈ ತಪ್ಪನ್ನು ಮಾಡಿಬಿಟ್ಟೆ, ಸಾರಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ರಾಣ ಸಾಕ್ಷಿ ಹತ್ರ ಓಕೆ ಕ್ಷಮಿಸ್ಬಿಡು, ಚೆನ್ನಾಗಿ ಮಾತಾಡು ಅಂತ ಹೇಳಿ ಸಂಧಾನ ಮಾಡ್ತಾನೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಸರಿ ಸತ್ಯವರೇ, ಆದರೆ ಇನ್ಮೇಲೆ ಯಾವತ್ತೂ ಕೂಡ ನೀವು ನನ್ನ ಅನುಮಾನದಿಂದ ನೋಡಲೇಬಾರ್ದು, ನೋಡೋದಿಲ್ಲ ಅಂತ ಹೇಳಿ ನನಗೆ ಆಣೆ ಮಾಡಿ ಹೇಳಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನನ್ನ ಮೇಲೆ ಆಣೆ, ಇನ್ಯಾವತ್ತೂ ನಿಮ್ಮನ್ನು ಅನುಮಾನದಿಂದ ನೋಡೋದೇ ಇಲ್ಲ, ಆದರೆ ಸಾಕ್ಷಿ ಇನ್ನೊಂದು ತಪ್ಪಾಗಿದೆ ನನ್ನಿಂದ, ನಿಮಗೆ ನಿಮ್ಮನ್ನು ಬಚಾವ್ ಮಾಡು, ಪ್ರೊಟೆಕ್ಟ್ ಮಾಡು ಬರೋದಲ್ಲಿ ನಾನು ನಿಮಗೆ ತಂದೆನೇ ಇಲ್ಲ ಅಂತ ಹೇಳಿಬಿಟ್ಟೆ ಅಂತ ಹೇಳಿದಾಗ ಸಾಕ್ಷಿಗೆ ಶಾಕ್ ಆಗುತ್ತೆ. ಆವಾಗ ಸತ್ಯ ಹೇಳ್ತಾನೆ, ಹಾಗಲ್ಲ ಸಾಕ್ಷಿ, ಅಜಿತ್ಗೆ ನಿನ್ನ ಮೇಲೆ ಅನುಮಾನ ಬಂದು ಅವರ ತಂದೆ ಏನು ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಬಿಟ್ಟ, ಹಾಗಾಗಿ ನಾನು ಅವರಿಗೆ ತಂದೆನೇ ಇಲ್ಲ, ಹಾಗೆ ತಾಯಿ ಆಶ್ರಯದಲ್ಲಿ ಬೆಳೀತಾ ಇರೋದು, ತಾಯಿ ಕೂಡ ಹೌಸ್ ವೈಫ್, ಹಾಗೆ ಅವರು ಫ್ಯಾಷನ್ ಡಿಸೈನರ್ ಅಂತ ಹೇಳಿಬಿಟ್ಟೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಇರಲಿ ಸತ್ಯ ಅವರೇ, ಆದರೆ ನಾನು ನಿಜವಾಗ್ಲೂ ಫ್ಯಾಷನ್ ಡಿಸೈನರೇ ಅಂತ ಹೇಳಿ ನಗಾಡ್ತಾರೆ. ಆವಾಗ ಸತ್ಯ ಹೇಳ್ತಾನೆ, ಅಬ್ಬಾ ಒಂದಾದ್ರು ಸತ್ಯ ಹೇಳ್ಬಿಟ್ನಲ್ಲ ಅಂತ ಹೇಳಿ ನನಗೆ ಸಮಾಧಾನ ಆಗ್ತಿದೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಸರಿ ಸತ್ಯ ಅವರೇ, ಇನ್ಮೇಲೆ ಯಾವತ್ತೂ ಕೂಡ ನನ್ನ ಮೇಲೆ ಅನುಮಾನ ಪಡಲಿಕ್ಕೆ ಹೋಗಬೇಡಿ ಆಯ್ತಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಸರಿ ಸಾಕ್ಷಿ, ಆದರೆ ಇನ್ಯಾವತ್ತೂ ನನ್ನ ಫೋನ್ ಕಾ ಪಿಕ್ ಮಾಡದೇ ಇರುವುದಿಲ್ಲ ಅಂತ ಹೇಳಿ ನೀವು ಕೂಡ ಆಣೆ ಮಾಡಿ ಅಂತ ಹೇಳಿದಾಗ ಸಾಕ್ಷಿ ಆಯ್ತು ಸರಿ ಸತ್ಯ ಅವರೇ, ಇನ್ಮೇಲೆ ಯಾವತ್ತೂ ನಿಮ್ಮ ಕಾಲನ್ನು ಅವಾಯ್ಡ್ ಮಾಡೋದಿಲ್ಲ ಅಂತ ಹೇಳಿ ಆಣೆನ ಮಾಡ್ತಾಳೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಊಟಕ್ಕೆಂದು ಬ ಕೂತ್ಕೊಂಡಿರ್ಬೇಕಾದ್ರೆ ಅಜಿತ್ ಬಂದಿಲ್ವಲ್ಲ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆವಾಗ ಅಜಿತ್ ಕೂಡ ಬಂದಾಗ ಬಾ ಅಜಿತ್ ಊಟ ಮಾಡು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಜಿತ್ ನೀನು ಈ ಊರನ್ನು ಬಿಟ್ಟು ಡೆಲ್ಲಿಗೆ ಹೋಗಲೇಬೇಕಾ, ಬೇಡ ಕಣೋ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಜ್ಜಿ, ಟ್ರಾನ್ಸ್ಫರ್ ನನ್ನನ್ನು ಆ ಊರಿಗೆ ಟ್ರಾನ್ಸ್ಫರ್ ಮಾಡಿದರೆ ನಾನು ಹೋಗಲೇಬೇಕಲ್ವಾ, ಹಾಗಾಗಿ ನಾನು ನಾಳೆನೇ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೆ ಅಜಿತ್ ನಾಳೆನೇ ಹೋಗ್ತಿದ್ದೀಯಾ, ಇನ್ನೂ ಟೈಮ್ ಇದೆಯಲ್ಲ ಮೂರು ನಾಲ್ಕು ದಿನ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಮ್ಮ, ನಾನು ಇಲ್ಲೇ ಇದ್ದರೆ ನನಗೆ ಮತ್ತೆ ಆ ರಾಣ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡಲಿಕ್ಕೆ ಆಗಿಲ್ವಲ್ಲ ಅಂತ ಹೇಳಿ ನನ್ನ ಮೇಲೆ ನನಗೆ ಬೇಜಾರಾಗುತ್ತೆ, ಹಾಗಾಗಿ ನಾನು ನಾಳೆನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಶ್ರವಣ್ ಬಂದು, ಸದ್ಯಕ್ಕೆ ನೀನು ಅಲ್ಲಿಗೆ ಅಜಿತ್ ಜೊತೆ ಹೋಗೋದು ಬೇಡ, ಅಜಿತ್ ಅಲ್ಲಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ನೋಡಿಕೊಂಡು ಆಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ತಾನೆ. ಯಾಕೆಂದರೆ ಆ ಊರು ಊರಿನ ಜನ ಎಲ್ಲರೂ ಕೂಡ ಹೊಸಬರು ಅಲ್ವಾ, ಅಲ್ಲಿ ಏನಾದರೂ ಸಮಸ್ಯೆ ಆಗ್ಬೋದು, ಹಾಗಾಗಿ ನೀನು ನಂತರ ಹೋಗ್ಬೋದು ಅಂತ ಹೇಳಿದಾಗ ಅಜ್ಜಿನೂ ಕೂಡ ಹಾಗೆ ಹೇಳ್ತಾರೆ, ಹೌದು ನನಗೆ ಶ್ರವಣ್ ಹೇಳ್ತಾ ಇರೋದು ನಿಜ ಅಂತ ಅನಿಸ್ತಾ ಇದೆ, ಶ್ರವಣ್ ಹೇಳಿದಾಗೆ ಮಾಡು ಅಜಿತ್ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನೀವೆಲ್ಲರೂ ಹೇಳ್ತಾ ಇರೋದು ನೋಡಿದರೆ ನನಗೂ ಕೂಡ ಅದೇ ಸರಿ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಅಜಿತ್ ಮತ್ತು ಭೂಮಿ ಈ ಮನೆಗೆ ಒಂದು ರೀತಿ ಕಳೆ ಇದ್ದಾಗೆ, ಅವರಿಬ್ಬರು ಒಟ್ಟಿಗೆ ಮನೆ ಬಿಟ್ಟು ಹೋದರೆ ಈ ಮನೆಯೆಲ್ಲ ಬಿಕು ಅಂತ ಕಾಣುತ್ತೆ. ಹಾಗಾಗಿ ಭೂಮಿ ನೀನು ಸ್ವಲ್ಪ ದಿನ ಬಿಟ್ಟು ಹೋಗುವ ಆಯ್ತಾ, ಇದಕ್ಕೆ ನೀನೇನು ಹೇಳ್ತೀಯ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಅತ್ತೆ ನಂದೇನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಭ್ಯಂತರ ಇದೆ, ನನ್ನ ಅಭ್ಯಂತರ ಇದೆ, ನೀನು ಒಬ್ಬಳೇ ಇಲ್ಲಿ ಇರೋದು ನನಗಿಷ್ಟ ಇಲ್ಲ, ಯಾಕೆಂದರೆ ಈ ಮನೆಯಲ್ಲಿ ನಾನು ಇರಬೇಕಾದ್ರೆ ನಿನ್ನನ್ನು ಯಾವ ರೀತಿಯಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಅಂಥದ್ರಲ್ಲಿ ನಾನು ನಿನ್ನನ್ನು ಇಲ್ಲಿ ಹೇಗೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ನೀವೆಲ್ಲರೂ ಕೂಡ ಅಂದ್ಕೊಂಡಿದ್ದೀರಾ. ನಾನು ಎಲ್ಲಿರ್ತೀನೋ ನನ್ನ ಹೆಂಡ್ತಿನೂ ಕೂಡ ಅಲ್ಲೇ ಇರ್ತಾಳೆ, ಹಾಗಾಗಿ ನಾನು ನಾಳೆನೇ ಹೊರಡುವಾಗ ನನ್ನ ಹೆಂಡ್ತಿನೂ ಕೂಡ ಬರ್ತಾ ಇದ್ದಾಳೆ. ಇನ್ನು ಆ ಊರಿನ ಜನ ಮತ್ತು ಆ ಊರು ಹೊಸ್ತು ಅಂತ ಹೇಳಿ ಹೇಳ್ತಿದ್ದೀರಲ್ಲ ಮಾವ, ಪ್ರತಿಯೊಂದು ಹೆಣ್ಣು ಕೂಡ ಮದುವೆಯಾಗಿ ಗಂಡನ ಮನೆಗೆ ಬಂದಾಗ ಆ ಗಂಡನ ಮನೆಯವರು ಹಾಗೆ ಆ ಗಂಡನ ಮನೆ ಊರು ಎಲ್ಲವೂ ಕೂಡ ಅವಳಿಗೆ ಹೊಸದಾಗಿ ಇರುತ್ತೆ. ಆ ಮನೆಗೆ ಒಂದು ಪ್ರತಿಯೊಂದು ಹೆಣ್ಣು ಹೊಂದ್ಕೊಂಡು ಎಲ್ಲರನ್ನು ಸಂಭಾಳಿಸ್ಕೊಂಡು ಇರ್ತಾಳೆ ಅಲ್ವಾ. ಹಾಗೆ ನನ್ನ ಹೆಂಡ್ತಿನೂ ಕೂಡ ನನ್ನಂಥ ನಮ್ಮ ಮನೆಯವರಂಥ ಮನೆಯಲ್ಲೇ ಕೂಡ ಹೊಂದಾಣಿಕೆ ಮಾಡಿಕೊಂಡು ಇದ್ದಾಳೆ ಅಂತ ಹೇಳಿದ ಮೇಲೆ ಅಲ್ಲಿಯೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಇರ್ತಾಳೆ ಅನ್ನೋ ಭರವಸೆ ನನಗಿದೆ. ಬಾ ಭೂಮಿ, ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಳ್ಳುವ ಅಂತ ಹೇಳಿ ಅಜಿತ್ ಭೂಮಿನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ಈ ಕಡೆ ಅಶ್ವಿನಿ ಆ ಭೂಮಿ ಅಜಿತ್ ಜೊತೆ ಹೋದರೆ ನಾನು ಏನು ಮಾಡೋದು, ಅಜಿತ್ ಜ ಅಜಿತ್ ಮತ್ತು ಭೂಮಿನ ದೂರ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಅಜಿತ್ ಮತ್ತು ಭೂಮಿ ಇನ್ನೂ ಕೂಡ ಹತ್ತಿರ ಆಗ್ತಿದ್ದಾರಲ್ಲ, ಇವಳನ್ನು ಆ ಅಜಿತ್ ಕರ್ಕೊಂಡು ಹೋದರೆ ನನಗೆ ಇವನನ್ನ ಮದುವೆ ಆಗೋ ಕನಸು, ಮದುವೆಯಾಗಿ ಮನೆ ಆಸ್ತಿನ ಹೊಡೆಯೋ ಕನಸು ಹಾಗೆ ಉಳಿದ್ಬಿಡುತ್ತಲ್ಲ, ಏನು ಮಾಡಲಿ ಅಂತ ಹೇಳಿ ಯೋಚನೆ ಮಾಡಿ ದೇವಿಯನ್ನ ಹತ್ರ ಹೇಳ್ತಾಳೆ, ಮೇಡಮ್ ನೀವೇನು ಅಂಜು ಮತ್ತು ಅಜಿತ್ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ಅಜಿತ್ಗೆ ಟ್ರಾನ್ಸ್ಫರ್ ಏನೋ ಮಾಡಿಸಿದ್ದೀರಾ, ಆದರೆ ಇವಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಒಟ್ಟಿಗೆ ಡೆಲ್ಲಿಯಲ್ಲಿದ್ದರೆ ನಿಮ್ಮ ಕನಸು ನೆರವೇರೋದು ಡೌಟೇ. ಯಾಕೆ ಅಂತ ಹೇಳಿದರೆ ಅವರು ಅಲ್ಲಿಯೂ ಕೂಡ ಯಾರ ಹಂಗು ಯಾರ ಅಡೆತಡೆ ಏನು ಇಲ್ಲದೆ ಸಂಸಾರನ ಅಲ್ಲೂ ಕೂಡ ಮುಂದುವರಿಸ್ತಾರೆ. ಒಂದು ವೇಳೆ ಭೂಮಿ ಪ್ರೆಗ್ನೆಂಟ್ ಆದರೆ ಆಮೇಲಂತೂ ನೀವು ಅವರಿಬ್ಬರನ್ನ ದೂರ ಮಾಡೋ ಕನಸಂತೂ ಬಿಟ್ಟೇ ಬಿಡಬೇಕು. ಯಾಕೆಂದರೆ ಅವರಿಬ್ಬರ ಬಾಂಧವ್ಯ ಇನ್ನೂ ಕೂಡ ಆ ಮಗು ಹತ್ತಿರ ಮಾಡಿಬಿಡತ್ತೆ. ಹಾಗಾಗಿ ನೀವು ಹಾಗಾಗಬಾರ್ದು ಅಂತಿದ್ರೆ ಆ ಭೂಮಿನ ಇಲ್ಲೇ ಉಳಿಯುವ ಹಾಗೆ ಮಾಡಲೇಬೇಕು, ಹೇಗಾದರೂ ಮಾಡಿ ಅಂತ ಹೇಳಿದಾಗ ಹೌದು, ಆದರೆ ಹೇಗೆ ಅಂತಲೇ ಅರ್ಥನೇ ಆಗ್ತಿಲ್ವಲ್ಲ. ಆ ಶ್ರವಣ್ ಹೇಳಿದರು ಈ ಅಜಿತ್ ಕೇಳೇ ಇಲ್ವಲ್ಲ, ಈಗ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಏನು ಮಾಡೋದು ಅಂತ ಹೇಳಿ ನೀವೇ ಯೋಚನೆ ಮಾಡಬೇಕು, ಆದರೆ ಟ್ರಾನ್ಸ್ಫರ್ ಅಂತೂ ವಾಪಸ್ ತಗೊಳ್ಳಿಕ್ಕೆ ಆಗೋದೇ ಇಲ್ಲ, ಇವಾಗ ಏನು ಮಾಡ್ತೀರಾ ಅಂತ ಹೇಳಿ ಅಶ್ವಿನಿ ಆ ದೇವಿಯ ನಿನ್ನ ತಲೆಯನ್ನು ಚುಚ್ಚುತ್ತಾ ಇರ್ತಾಳೆ. ಈ ಕಡೆ ಶ್ರವಣ, ಭೂಮಿ ಇಲ್ಲದೆ ಹೇಗೆ ನಾನು ಈ ಮನೆಗೆ ಹೋಗ್ತಾ ಬರ್ತಾ ಇರಲಿ, ನನಗಂತೂ ಭೂಮಿ ಇಲ್ಲದೆ ಈ ಮನೆಯಲ್ಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆ ಹುಡುಗಿ ಯಾರು ಅಂತಲೇ ಗೊತ್ತೇ ಇಲ್ಲ, ಆದರೆ ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನಾನು ಅವಳನ್ನು ಹಚ್ಕೊಂಡಿದ್ದೀನಲ್ಲ, ನನ್ನ ಸ್ವಂತ ಅಳಿಯ ಊರು ಬಿಟ್ಟು ಹೋಗ್ತಿದ್ದಾನೆ ಅಂತ ಹೇಳಿದರು ಕೂಡ ನನಗೆ ಇಷ್ಟೊಂದು ಬೇಜಾರಾಗಲಿಲ್ಲ. ಆದರೆ ಈ ಹುಡುಗಿ ಮನೆ ಬಿಟ್ಟು ಹೋಗ್ತಿದ್ದಾಳೆ ಅಂತ ಹೇಳಿದರೆ ನನಗೆ ಯಾಕೆ ಇಷ್ಟೊಂದು ನೋವಾಗ್ತಾ ಇದೆ, ಬೇಜಾರ ಬೇಜಾರಾಗ್ತಾ ಇದೆ, ಏನು ಮಾಡಲಿ ಇವಾಗ ಅಂತ ಹೇಳಿ ಶ್ರವಣ ಭೂಮಿ ಬಗ್ಗೆನೇ ಯೋಚನೆ ಮಾಡಿಕೊಂಡು ಅಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಶ್ರವಣ್ ಯಾವ ರೀತಿಯಾಗಿ ಭೂಮಿನ ಅಲ್ಲೇ ಉಳಿಸ್ಕೊಳ್ತಾನೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.